ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬ್ರೇಕ್ಫಾಸ್ಟ್ಗೆ ಅಕ್ಕಿ ರೊಟ್ಟಿ ಮತ್ತು ಅವರೆಕಾಯಿ ಚಟ್ನಿ ಮಾಡ್ತಾ ಇದ್ದಾಳೆ ನಮ್ಮಕ್ಕ. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ ಅವರೆಕಾಯಿ ಚಟ್ನಿ ಅಂದರೆ ನಮ್ಮ ಮನೆಯಲ್ಲಿ ಎಲ್ರಿಗೂ ಫೇವ್ರೇಟು ಅಂತ. ಅವರೆಕಾಯಿ ಸೀಸನ್ ಬಂದರು ಅಂದರೆ ಸಾಕು, ನಮ್ಮ ಮನೇಲಿ ಜಾಸ್ತಿ ಅವರೆಕಾಯಿ ಚಟ್ನಿ ಮತ್ತು ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿನೇ ಜಾಸ್ತಿ ಮಾಡೋದು. ಇವಾಗ ಅವರೆಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ನಮ್ಮ ಅಕ್ಕ ತೋರಿಸ್ತಾ ಇದ್ದಾಳೆ. ಮೊದಲು ಇವು ತರಕಾರಿ ಎಲ್ಲ ಬೇಯಿಸ್ಕೋಬೇಕು. ತರಕಾರಿ ಅಂದರೆ ಅವರೆಕಾಯಿ, ಟೊಮೊಟೊ, ಬದನೆಕಾಯಿ, ಆಲೂಗೆಡ್ಡೆ ಇದಿಷ್ಟೇ. ನಿಮಗೆ ಬೇಕು ಅಂದರೆ ನೀವು ಬೀನ್ಸ್ ಕೂಡ ಹಾಕ್ಕೋಬೋದು. ಇಲ್ಲ ನಮ್ಮ ಅಕ್ಕ ಟೊಮೊಟೊ ತೊಗೊಂಡಿದ್ದಾಳೆ, ಸ್ವಲ್ಪ ಟೊಮೊಟೊ ಜಾಸ್ತಿ ತೊಗೊಂಡಿದ್ದಾಳೆ. ಬದನೆಕಾಯಿ, ಅವರೆಕಾಯಿ ಮತ್ತು ಆಲೂಗಡ್ಡೆ ಇದನ್ನಿಷ್ಟು ಚೆನ್ನಾಗಿ ಕಟ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಕುಕ್ಕರ್ಗೆ ಹಾಕ್ತಾ ಇದ್ದಾಳೆ. ಜೊತೆಗೆ ನೀವು ಬೇಕು ಅಂದರೆ ಇವಾಗ ಉಪ್ಪು ಕೂಡ ಹಾಕ್ಕೋಬೋದು. ಇವಾಗ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ತಾ ಇದ್ದಾಳೆ. ಬೇಕು ಅಂದರೆ ಜೊತೆಗೆ ನೀವು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋಬೋದು. ಇದಿಷ್ಟೆಲ್ಲ ಹಾಕಿ ಒಂದು 2ರಿಂದ 3 ವಿಜಿಲ್ ಹಾಕಿಸ್ಕೊಂಡ್ರೆ ಸಾಕು ಅದು ಬೇಯ್ಕೊಳ್ಳೋಕ್ಕೆ. ನೋಡಿ ಇವಾಗ ಎಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದಾಳೆ. ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಜಿಲ್ ಹಾಕಿಸ್ಕೊಂಡ್ರೆ ಸಾಕು. ನೆಕ್ಸ್ಟ್ ಇವಾಗ ಮಸಾಲೆ ರುಬ್ಕೊಳ್ಳೋಕ್ಕೆ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಿಷ್ಟೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದಾಳೆ. ಬೇಕು ಅಂದರೆ ನೀವು ಒಂದೆರಡು ಹಸಿಮೆಣ್ಸಿನ್ಕಾಯಿ ಬೇಕಾದರೆ ನೀವು ಜೊತೆಗೆ ಸೇರಿಸ್ಕೋಬೋದು. ಕುಕ್ಕರಲ್ಲೇ ಬೇಯಿಸ್ಕೋಬೇಕಾದ್ರೇ ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಳಿ ಹಸಿಮೆಣ್ಸಿನ್ಕಾಯಿ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ನೋಡಿ ಇವಾಗ ಕುಕ್ಕರ್ ತಣ್ಣಗಾದ್ಮೇಲೆ ಒಂದು 3 ವಿಜಿಲ್ ಹಾಕಿಸ್ಕೊಂಡಿದ್ದಾಳೆ. ಕುಕ್ಕರ್ ತಣ್ಣಗಾದ್ಮೇಲೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೋಬೇಕು. ನೋಡಿ ಮಸಾಲೆ ಇದು ಆವಾಗಲೇ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡಿದ್ಲ, ಅದನ್ನು ಮೊದಲು ರುಬ್ಕೊಂಡು ಇಟ್ಕೊಂಡಿದ್ದಾಳೆ. ಇವಾಗ ಈ ಕಡೆ ಒಂದು ಒಗ್ಗರಣೆಗೆ ಇವಾಗ ಒಂದು ಪಾತ್ರೆ ತೊಗೊಂಡಿದ್ದಾಳೆ, ಸ್ವಲ್ಪ ಎಣ್ಣೆ ಹಾಕಿದ್ದಾಳೆ. ಸಾಸಿವೆ, ಕರಿಬೇವು, ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲ ಮಕ್ಕ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದಾಳೆ. ಸ್ವಲ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಕೂಡ ಹಾಕಿದ್ದಾಳೆ ಒಗ್ಗರಣೆಗೆ. ಇದೆಷ್ಟೆಲ್ಲ ಹಾಕಿ ಏನು ನಾವು ರುಬ್ಕೊಂಡಿದ್ದೀವಲ್ಲ ಮಸಾಲೆ ಅದನ್ನು ಹಾಕಿ ಚೆನ್ನಾಗಿ ಒಗ್ಗರಣೆ ಹಾಕ್ಕೊಂಡ್ರೆ ಸಾಕು. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಸಾಕಾಗುತ್ತೆ. ನಿಮಗೆ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೂ ಆದರೂ ಮಾಡ್ಕೋಬೋದು, ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗಾದರೂ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡ್ರೆ ರೊಟ್ಟಿಗೆ ಚೆನ್ನಾಗಿರುತ್ತೆ. ನಮ್ಮ ಅಕ್ಕ ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡಿದ್ದಾಳೆ. ನಮ್ಮನೇಲಂತೂ ಇದು ಯಾವಾಗ್ಲೂ ಅವರೆಕಾಯಿ ಸೀಸನ್ ಬಂತು ಅಂದರೆ ಯಾವಾಗಲೂ ನಾವು ಇದನ್ನೇ ಜಾಸ್ತಿ ಮಾಡೋದು. ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ ನಮ್ಮನೇಲಂತೂ ಫೇವ್ರೆಟ್ ಎಲ್ರಿಗೂ ಇದು. ಮಿಕ್ಕಿದ್ರು ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡು ನಾವು 3 ಟೈಮು ತಿಂತೀವಿ ಇದನ್ನು, ಈ ಚಟ್ನಿನ ಮಾತ್ರ. ಇದೇ ಥರ ಗೋರಿಕಾಯಿ ಚಟ್ನಿ ಕೂಡ ಮಾಡ್ಬೋದು. ನೆಕ್ಸ್ಟ್ ಟೈಮ್ ನಾನು ಯಾವತ್ತಾದರೂ ಗೋರಿಕಾಯಿ ಚಟ್ನಿ ಕೂಡ ನಾನು ಶೇರ್ ಮಾಡ್ತೀನಿ ಯಾವ ಥರ ಮಾಡೋದು ಅಂತ. ಬದನೆಕಾಯಿ ಜಾಸ್ತಿ ಬೇಕು ಅಂದರೆ ನಿಮಗೆ ಬದನೆಕಾಯಿ ಕೂಡ ನೀವು ಜಾಸ್ತಿ ಹಾಕ್ಕೋಬೋದು. ನಮ್ಮನೇಲಿ ಖಾರ ಕಮ್ಮಿ ತಿನ್ನೋದ್ರಿಂದ ನಾವು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿಲ್ಲ, ನಮ್ಮ ಅಕ್ಕ ಕಮ್ಮಿ ಹಾಕಿದ್ದಾಳೆ. ಹಾಗೆ ಈ ಕಡೆ ನಾನು ಒಂದು ಕಡೆ ರೊಟ್ಟಿ ಕೂಡ ಮಾಡ್ಕೋತಾ ಇದ್ದೀನಿ. ಎಲ್ರಿಗೂ ನಮ್ಮ ಅಕ್ಕ ಮಾಡಿಕೊಟ್ಲು, ಇವಾಗ ನಾನು ರೊಟ್ಟಿ ಮಾಡ್ಕೋತಾ ಇದ್ದೀನಿ. ನನಗೆ ತುಂಬ ಕ್ರಿಸ್ಪಿಯಾಗಿದ್ದರೆ ಇಷ್ಟ ಆಗೋದು, ಅದಕ್ಕೆ ನಾನು ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡ್ಕೋತೀನಿ. ಇವಾಗ ನಾನು ರೊಟ್ಟಿ ಮಾಡ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ಕೊಳ್ಳಿ ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಅಷ್ಟೇ. ಗೋಧಿ ಹಿಟ್ಟು ಸ್ವಲ್ಪ ಹಾಕ್ಕೋಬೇಕು, ಅಕ್ಕಿ ಹಿಟ್ಟು ಜಾಸ್ತಿ ಹಾಕ್ಕೋಬೇಕು. ಕಲಿಸ್ಕೊಂಡು ನಿಮಗೆ ಯಾವ ಶೇಪಿಗೆ ಬೇಕೋ ಆ ಥರ ನೀವು ಮಾಡಿಕೊಂಡ್ರೆ ರೆಡಿ ಆಗುತ್ತೆ ರೊಟ್ಟಿ. ನೋಡಿ ರೆಡಿ ಆಯಿತು ಅಕ್ಕಿ ರೊಟ್ಟಿ ಮತ್ತು ಅವರೆಕಾಯಿ ಚಟ್ನಿ. ತುಂಬ ಚೆನ್ನಾಗಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ.
ನೆಕ್ಸ್ಟು ನಮ್ಮ ಫೀಫಿ ಬಂದಿದ್ದ, ಟಿಫನೆಲ್ಲ ಆಯಿತು. ನಮ್ಮ ಫೀಫಿ ಬಂದಿದ್ದ ನೋಡಿ ಹೆಂಗೆ ಆಡ್ತಿದ್ದಾನೆ ಮನೇಲಿ ಬಂದು.
ಫಿಫಿ ಅನ್ಬೇಕು, ಫಿಫಿ ಅಲ್ಲ, ಫಿಫಿ ಫಿಫಿ ಬಾರೋ.
ಅಲ್ವಳೆ ಅಲ್ಲೇ ಯಾಕ್ ಹೋಗ್ತಾನೆ? ಏಯ್ ಏಯ್ ಏಯ್.
ನೋಡಿ ಇವಾಗ ನಮ್ಮ ಮನೆ ಹತ್ರ ಕೋತಿ ಬಂದಿದೆ. ಪಾಪ ನಮ್ಮ ಅಕ್ಕ ಹುಣ್ಸೆಹಣ್ಣು ಎಲ್ಲ ಅವರೆಕಾಯಿ ಮತ್ತು ಕಡಲೆ ಬೀಜ ಎಲ್ಲ ಒಣಗಿಸಿದ್ಲು ಟೆರೆಸ್ ಮೇಲೆ. ಬಂದು ಎಲ್ಲ ಗಲೀಜು ಮಾಡಿಬಿಟ್ಟಿದೆ. ಮತ್ತು ಅಡುಗೆ ಮನೇಲಿ ಬಂದುಬಿಟ್ಟು ಕಿಟಕಿ ಓಪನ್ ಮಾಡಿರ್ತೀವಿ ನಾವು ಅಡುಗೆ ಮನೇಲಿ. ಅಡುಗೆ ಮನೇಲಿ ಬಂದುಬಿಟ್ಟು ಸಕ್ಕರೆ, ಅಕ್ಕಿ, ಟೊಮೊಟೊ ಎಲ್ಲ ಚೆಲ್ಲ ಪಿಲ್ಲಿ ಮಾಡಿ ಎಲ್ಲ ಅಡುಗೆ ಮನೆಯೆಲ್ಲ ಗಲೀಜು ಮಾಡಿ ಹೋಗ್ಬಿಟ್ಟಿದ್ದೆ. ಪಾಪ ಕ್ಲೀನ್ ಮಾಡಿದ್ಲು ಎಲ್ಲನೂ ಒಂದು ಕಡೆಯಿಂದ. ಏನೋ ಒಂದು 10-20 ಕೋತಿಗಳು, ಒಂದು ಕೋತಿ ಗ್ಯಾಂಗೇ ಬಂದುಬಿಟ್ಟಿತ್ತು ನನ್ನ ಮನೆ ಹತ್ರ. ಟೆರೆಸ್ ಮೇಲೆ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಟೆರೆಸ್ ಮೇಲೆ ಎಲ್ಲ ಬಂದು ಫುಲ್ಲು ಗಲೀಜು ಮಾಡಿ ಹೋಗ್ಬಿಟ್ಟಿತ್ತು. ಅಲ್ಲಿ ಕೊಬ್ಬರಿ ಎಲ್ಲ ಒಣಗಿಸಿಟ್ಟಿದ್ಲು, ಕಡಲೆಕಾಯಿ ಬೀಜ, ಕಡಲೆಪಪ್ಪು ಎಲ್ಲ ಪಾಪ ಒಣಗಿಸಿದ್ಲು. ಎಲ್ಲ ಬಂದು ಎಲ್ಲ ಗಲೀಜು ಮಾಡಿ ಎಲ್ಲ ಅರ್ಧ ತಿಂದು ಎಲ್ಲ ಗಲೀಜು ಮಾಡಿ ಹೋಗ್ಬಿಟ್ಟಿತ್ತು ಪಾಪ. ನೋಡಿ ಎಷ್ಟು ಕೋತಿಗಳು ಬಂದಿತ್ತು ಅಂದರೆ ನಮ್ಮ ರಾಜ್ಕುಮಾರಂಗೆ ಆವಾಗಲೇ ನಮ್ಮ ಅಕ್ಕ ತಿನ್ನಿಸ್ಕೊಂಡು ಬೇರೆ ಕೂತಿದ್ಲು. ಇವಾಗ ಹೆಂಗೂ ಕೋತಿದ್ದೆಲ್ಲ ಅವನಿಗೆ ಆಟ ಆಡ್ಸ್ಕೊಂಡು ತಿನ್ನಿಸ್ಬೋದು ಅಂತ, ಹೆಂಗೂ ಅವನಿಗೆ ಆಟ ಆಡ್ಸ್ಕೊಂಡು ತಿನ್ನಿಸ್ಬೋದು ಅಂತ ಕೋತಿಗಳನ್ನ ನೋಡ್ಸ್ಕೊಂಡು ನೋಡಿ ನೋಡಿ ತಿಂತಾ ಇದ್ದಾನೆ ಅವನು ನಮ್ಮ ರಾಜ್ಕುಮಾರ. ಅವನು ನಮ್ಮ ಕಿಶು ಅದಕ್ಕೆ ಸೌತೆಕಾಯಿ ತಂದು ಕೊಡೋದು, ಕಡಲೆ ಬೀಜ ತಂದು ಕೊಡೋದು ಎಲ್ಲ ಮಾಡ್ತಾ ಇದ್ದ. ನೋಡಿ ಕೋತಿಗಳಿದ್ದೀರ ಇರೋದಕ್ಕೆ ನಮ್ಮ ರಾಜ್ಕುಮಾರ ಊಟ ಮಾಡ್ತಾ ಇದ್ದಾನೆ. ನೋಡ್ಕೊಂಡು ನೋಡ್ಕೊಂಡು ತಿಂಡಿ ತಿಂಡಿ ತಿನ್ನಿಸ್ತಾ ಇದ್ದಾಳೆ. ಬೆಳಗ್ಗೆನೇ ಬಂದು ಒಂದು 10-20 ಬಂದುಬಿಟ್ಟಿದೆ ಕೋತಿಗಳೆಲ್ಲ, ಒಂದು ಗ್ಯಾಂಗೇನೆ. ನೆಕ್ಸ್ಟ್ ಇವಾಗ ಮಧ್ಯಾಹ್ನ ಸೊಪ್ಪು ಬೇಳೆ ಹಾಕ್ಬಿಟ್ಟು ಉಪ್ಸಾರು ಮಾಡ್ತಾ ಇದ್ದಾಳೆ ನಮ್ಮ ಅಕ್ಕ. ಇವಾಗ ಒಂದು ಪಾತ್ರೆಗೆ ನೀರು ಕುದಿಸ್ಬಿಟ್ಟು ಅದಕ್ಕೆ ಬೇಳೆ ತೊಳೆದು ಹಾಕ್ಕೊಂಡಿದ್ದಾಳೆ, ಟೊಮೊಟೊ ಎಲ್ಲನೂ. ಇವಾಗ ಹಸಿಮೆಣ್ಸಿನ್ಕಾಯಲ್ಲಿ ಮಾಡ್ತಾ ಇರೋದವಳು. ಟೊಮೊಟೊ ಎಲ್ಲ ಹಾಕಿದ್ದಾಳೆ, ಅದಕ್ಕೇ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದಾಳೆ. ಹಸಿಮೆಣ್ಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನನ್ನ ಮನೇಲಿ ನನಗೆ ಖಾರ ಬೇಕು, ನಮ್ಮ ಅಕ್ಕ ಸಪ್ಪೆ ಮಾಡ್ತಾಳೆ, ನಾನು ನಮ್ಮ ಅಪ್ಪನಿಗೂ ಸಪ್ಪೆ ಬೇಕು. ನಾನಂತೂ ಬೈತಾ ಇರ್ತೀನಿ ಅವಳಿಗೆ, ಅವಳು ಸಾಂಬಾರು ಮಾಡಿದಾಗೆಲ್ಲ, ಅಷ್ಟೊಂದು ಸಪ್ಪೆ ಮಾಡ್ತೀಯಾ, ಹೆಂಗೆ ತಿನ್ನೋಕ್ಕಾಗುತ್ತೆ ಅಂತ. ಅದಕ್ಕೆ ಅವಳು ನನಗೆ ಒಂದು ಎಕ್ಸ್ಟ್ರಾ ಒಂದು ಹಸಿಮೆಣ್ಸಿನ್ಕಾಯಿನ ಬೇಯಿಸ್ಬಿಟ್ಟು ಸಪ್ರೇಟಾಗಿ ಇಟ್ಬಿಡ್ತಾಳೆ, ತಿನ್ಕೊ ನೀನು ಅಂತ.
ಸೊಪ್ಪು ಬೇಳೆ ಸಾಂಬಾರು ಮಾತ್ರ, ಉಪ್ಸಾರು ತುಂಬ ಚೆನ್ನಾಗಾಗಿತ್ತು. ಒಂದು 8 ಹಸಿಮೆಣ್ಸಿಕಾಯಿ ಹಾಕಿರ್ಬೇಕು ಅವಳು. ಹಸಿಮೆಣ್ಸಿಕಾಯಲ್ಲಿ ಉಪ್ಸಾರು ಮಾಡ್ತಾ ಇದ್ದಾಳೆ. ಒಂದು ಪಾತ್ರೆಗೆ ಸ್ವಲ್ಪ ನೀರು ಕುದಿಸ್ಬಿಟ್ಟು ಬೇಳೆ ಹಾಕಿ, ಬೇಳೆಲ್ಲ ಅದಕ್ಕೆ ಸ್ವಲ್ಪ ಒಂದೆರಡು ಟೊಮೊಟೊ, ಸ್ವಲ್ಪ ಹಸಿಮೆಣ್ಸಿಕಾಯಿ ಎಲ್ಲ ಹಾಕಿ ಬೇಯಿಸ್ಕೊತಾ ಇದ್ದಾಳೆ. ಅದಾದಮೇಲೆ ಲಾಸ್ಟಿಗೆ ಬೇಳೆ ಎಲ್ಲ ಒಂದು ಅರ್ಧ ಬೆಂದಾದಮೇಲೆ ಸೊಪ್ಪು ಕೂಡ ಹಾಕ್ಕೋತಾಳೆ. ಇವ್ನು ನೋಡಿ ನಮ್ಮ ರಾಜ್ಕುಮಾರ ಬಂದು ಏನು ಮಾಡ್ತಾ ಇದ್ದಾನೆ ಅಂತ. ನಾನು ಅಡುಗೆ ಮಾಡ್ತೀನಿ ಅಂದ್ಬಂದು ಬಂದು ಕೂತಿದ್ದಾನೆ. ಅವ್ರ ಅಣ್ಣ ಒಂದು ಪಾತ್ರೆ ಮೇಲೆ ಕುಂಡ್ರಿಸಿದ್ದಾನೆ ಅವನಿಗೆ. ಆಟ ಆಡ್ಕೊಂಡು ಕೂತಿದ್ದಾನೆ ಅವನು. ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾನೆ ಅವನು ಅಂತ. ನೆಕ್ಸ್ಟ್ ಈ ಕಡೆ ಮುದ್ದೆ ಕೂಡ ಮಾಡ್ಕೊತಾ ಇದ್ದಾಳೆ ನಮ್ಮ ಅಕ್ಕ. ಉಪ್ಸಾರು ಮುದ್ದೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಮಾತ್ರ. ಮುದ್ದೆನೂ ಮಾಡ್ಕೊತಾ ಇದ್ದಾಳೆ, ಒಂದು ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಸೂಪರ್ ಕಾಂಬಿನೇಷನ್ನು ಇದು ಸೊಪ್ಪು ಬೇಳೆ ಸಾಂಬಾರು, ಉಪ್ಸಾರು ಮತ್ತು ಮುದ್ದೆ. ನೋಡಿ ಊಟನೂ ರೆಡಿ ಆಯಿತು. ಮುದ್ದೆ, ಸೊಪ್ಪು ಬೇಳೆ ಉಪ್ಸಾರು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮ್ಮ ರಾಜ್ಕುಮಾರ ಜ್ಯೂಸ್ ಕೇಳ್ದ, ಅದಕ್ಕೆ ನಮ್ಮ ಕಿಶು ಇವಾಗ ಅವನಿಗೆ ಕರ್ಕೊಂಡು ಹೋಗ್ಬಿಟ್ಟು ಬೇಕ್ರಿಗೆ ಕರ್ಕೊಂಡು ಹೋಗ್ಬಿಟ್ಟು ಜ್ಯೂಸ್ ಕುಡಿಸ್ತಾ ಇದ್ದಾನೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಕೂಡ ಬಂದರು.